Hi friends, welcome back to my channel. Friends, time ಬೆಳಗ್ಗೆ 10:30 ಆಗಿತ್ತು. ನಾನು ಇವಾಗ ವಿಡಿಯೋ ಶುರು ಮಾಡತ್ತನಿ. ವಿಡಿಯೋ ಶುರು ಮಾಡಾಕತ್ತಾನಿ ಅನ್ನೋಕ್ಕಿಂತನೂ ನಿನ್ನೆ ಏನು ಬಂದಿತ್ತಲ್ಲ, ನಿನ್ನೆ ವಿಡಿಯೋನ ನಾನು ಇವತ್ತು ನೆಕ್ಸ್ಟ್ ಕಂಟಿನ್ಯೂ ಮಾಡಾತನಿ. ನಿನ್ನೆ ತಾಲಿಪಟ್ಟಿ ಏನು ಮಾಡಿದ್ನಲ್ಲ, ಅದ್ರದ್ದು 10 ಗಂಟೆ ಮಟ್ಟ ಅದ ಕೆಲಸ ಆತ. ಅದಾಗಿಂದ ನೆಕ್ಸ್ಟ್ ನನ್ನ ಡೇ ಯಾವ ಥರ ಇತ್ತು ಇವತ್ತು ಫುಲ್ ಡೇ ಅನ್ನುವಂಥದ್ದನ್ನು ಶೇರ್ ಮಾಡ್ಕೊಳತ್ತನಿ. ಬರೀ ಇವತ್ತಿನ ವಿಡಿಯೋನ ಶುರು ಮಾಡಿಬಿಡೋಣಂತ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬೆಳಗ್ಗೆ ಅಂತೂ ತಾಲಿಪಟ್ಟಿ ಮಾಡಿದ್ದೆ. ತಾಲಿಪಟ್ಟಿ ತಿಂದು ನಮ್ಮ ಮನೆಯವರು ಆಮೇಲೆ ನಮ್ಮ ನವಿ ಇಬ್ಬರು ಕೂಡಿ ಹೊಲಕ್ಕೆ ಔಷಧ ಸಿಂಪಡಣೆ ಎಣ್ಣೆ ಹೊಡ್ಯಾಕಂತೇವೆ ನೋಡಿರಿ, ಎಣ್ಣೆ ಹೊಡ್ಯಾಕ ಹೋಗಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಾರೆ ಅನ್ನೋ ಅಷ್ಟೊತ್ತಿಗೆ ಮಧ್ಯಾಹ್ನ ಅಡುಗೆ ಆಗಬೇಕಲ್ಲ, ಅದಕ್ಕೆ ಒಂದಷ್ಟು ಕೆಲಸಗಳನ್ನು ಮುಗಿಸ್ಕೊಂಡೆ. ಬೆಳಗ್ಗೆ ತಾಲಿಪಟ್ಟಿ ತಿಂದಾಗಿಂದನ ಒಂದಷ್ಟು ಬಾಂಡೆ ಇದ್ವು, ಬಾಂಡೆ ಎಲ್ಲನೂ ತಿಕ್ಕಿ ಅವನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಗ್ಯಾಸ್ ಕಟ್ಟಿ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಳ್ಳೋದೆಲ್ಲ ಮುಗಿಸ್ಕೊಂಡು ಅರ್ವಿ ಒಗೆದು ಹಾಕಿ ಬಂದು ಮಧ್ಯಾಹ್ನ ಅಡುಗೆ ಶುರು ಮಾಡ್ಕೊಳೋಣ ನೋಡಿರಿ. ಮಧ್ಯಾಹ್ನ ಅಡುಗೆ ಶುರು ಮಾಡ್ಕೊಂಡನಿ ಅಂತಂದ್ರೆ ಫಸ್ಟಿಗೆ ಅನ್ನಕ್ಕೆ ಇಡಾತನಿ, ಹಂಗೆ ಬ್ಯಾಳೆ ಕುದ್ಸಾಕಿಟ್ಟನಿ. ಅಂದ್ರೆ ತೊಗರಿ ಬ್ಯಾಳಿನ ಸ್ವಲ್ಪ ಕುದೀತು ಅಂತಂದ್ರೆ ಅದನ್ನು ಸ್ವಲ್ಪ ಸಾಂಬಾರು ಟೈಪ್ ಮಾಡಿಬಿಡ್ತಾನೆ. ಹಂಗೆ ಅದ್ರ ಕೂಡ ಇನ್ನೊಂದು ಏನಾರ ಕಾಯಿಪಲ್ಯ ಮಾಡಿದ್ರಾತು ಅಂಥೇಳಿ ಅಂದ್ಕೊಂಡನಿ. ಒಂದು ಬೇಳೆ ಸಾರು, ಒಂದು ಕಾಯಿಪಲ್ಯ, ಹಂಗೆ ಸ್ವಲ್ಪ ಅನ್ನ, ಆಮೇಲೆ ಸ್ವಲ್ಪ ರೊಟ್ಟಿ, ಇಷ್ಟು ಮಾಡಿದ್ರೆ ಆತಂಥೇಳಿ ಅಡುಗೆ ಶುರು ಮಾಡ್ಕೊಳೋಣ ನೋಡಿರಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡಿಬಿಡೋಣಂತ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬ್ಯಾಳೆ ಆಲ್ರೆಡಿ ಕುದ್ದಿತ್ತು, ಅದು ಏನೇನಾಗೈತಿ ಅಂಥೇಳಿ ನೋಡಾತನಿ. ಹಣ್ಣಾಗಿ ಕುದ್ದಿತ್ತು, ಅದ್ರದ್ದು ಮ್ಯಾಗಿನ ಲಿಡ್ ಮತ್ತೊಂದು ಯಾಕೆ ತೊಗೊಂಡು ಮತ್ತು ತೊಳ್ಯಾಕ ಜಾಸ್ತಿ ಬಾಂಡೆ ಮಾಡ್ಕೊಳ್ಳಿ ಅಂಥೇಳಿ ಅದನ್ನು ಇದಕ್ಕೆ ಅನ್ನದ ಕುಕ್ಕರ್ಗಿನೂ ಮುಚ್ಚಿ ಅನ್ನಕ್ಕೆ ಇಡಾತನ ನೋಡಿರಿ. ಅನ್ನಕ್ಕೆ ಇಟ್ಟಿದ್ದಂತೂ ಆತ. ನೆಕ್ಸ್ಟ್ ಇನ್ನು ಪಲ್ಯಕ್ಕೆ ಶುರು ಮಾಡ್ಕೋಬೇಕು, ಏನೇನು ಮಾಡೋದೈತೆ ಅಂಥೇಳಿ ನೋಡೋಣ. ಹಂಗೆ ಕಾಯಿಪಲ್ಯ ಏನೇನೈತೆ ಅಂಥೇಳಿ ನೋಡುವ ಅಷ್ಟೊತ್ತಿಗೆನ ಕಾಯಿಪಲ್ಯ ಏನು ಜಾಸ್ತಿ ಇರಲಿಲ್ಲ. ಒಂದಂದ್ರೆ ಒಂದು ಹೀರಿಕಾಯಿ, ಅದ್ರ ಕೂಡ ಎರಡು ಸೌತೆಕಾಯಿ ಇದ್ದು, ಹಿಂಗಾಗಿ ಎರಡು ಕೂಡ ಇವನ್ನ ಪಲ್ಯಕ್ಕೆ ಹಾಕಿ ಮಾಡಿಬಿಟ್ರಾತಂಥೇಳಿ ಸೌತೆಕಾಯಿನ ಹೀರಿಕಾಯಿನ ಎರಡು ಕೂಡಿಸಿ ಪಲ್ಯ ಮಾಡ್ತಾನೆ. ಹಂಗೆ ಸ್ವಲ್ಪ ಬೇಳೆ ಸಾರಿಗೆ ಟೊಮೆಟೊ, ಉಳ್ಳಾಗಡ್ಡಿ ಅವನ್ನೆಲ್ಲ ಹೆಚ್ಕೋಬೇಕಲ್ಲ, ಅವನು ರೆಡಿ ಮಾಡ್ಕೊಳತ್ತಾನೆ. ಈಗ ಇವನ್ನ ಪಟ್ನ ಹೆಚ್ಕೊಂಡು ತೊಗೊಂಬಂದ ನೋಡ್ರಿ. ಈಗ ಪಲ್ಯನ ಮಾಡೇ ಬಿಡ್ತಾನೆ. ಎರಡು ಕೂಡ ಒಮ್ಕೆ ಒಗ್ಗರಣೆ ಹಾಕ್ತಾನೆ. ಆಲ್ರೆಡಿ ಬರೋ ಟೈಮ್ ಆಗಿತ್ತು, ಅವರು 1-2 ಗಂಟೆ ಅಷ್ಟೊತ್ತಿಗೆ ಬರ್ತಾರಂಥೇಳಿ ನಾನು ಅಡುಗೆನ ಶುರು ಮಾಡ್ಕೊಂಡ ಬಿಟ್ಟನಿ. ಫಸ್ಟ್ ಈ ಕಡೆ ಒಂದು ಕಾಯಿಪಲ್ಯಕ್ಕೆ, ಆಮೇಲೆ ಆ ಕಡೆ ಬೇಳೆ ಸಾರಿಗೆ ಹಾಕಿ ಅಂದ್ರೆ ಪಲ್ಯಕ್ಕೆ ಒಗ್ಗರಣೆ ಕೊಟ್ಬಿಟ್ಟೆ ಅಂದ್ರೆ ಎರಡು ಪಲ್ಯನೂ ಪಟ್ನ ಒಂದೇ ಸರಿನ ರೆಡಿ ಆಗಿಬಿಡ್ತಾವೆ ಅಂಥೇಳಿ ಮಾಡಾಕತ್ತಾನಿ.
ಸೌದೆಕಾಯಿ ಮತ್ತು ಹೀರೆಕಾಯಿನ ಎರಡು ಮಿಕ್ಸ್ ಮಾಡಿ ಮಾಡುವಂಥ ಪಲ್ಯನ ಮಾಡಾಕತ್ತ ನೋಡ್ರಿ. ಈಗ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಒಗ್ಗರಣೆ ಕೊಟ್ಟು ಅದಕ್ಕೆ ಸ್ವಲ್ಪ ಹಸಿ ಖಾರ ಹಾಕಿ ಸ್ವಲ್ಪ ಇವನ್ ಕಾಯಿಪಲ್ಯ ಎಲ್ಲ ಅದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಸ್ವಲ್ಪ ಬೆಲ್ಲ, ಆಮೇಲೆ ಗುರೆಳ್ಳು ಪುಡಿ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಕುದಿಯಾಕೆ ಬಿಟ್ಟನಿ. ಆ ಕಡೆನೇ ಸಾರಿಗಿಟ್ಟನೆಲ್ಲ ಅದಕ್ಕೂ ಸ್ವಲ್ಪ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ ಹಣ್ಣು ಒಗ್ಗರಣೆ ಕೊಟ್ಟು ಅದನ್ನು ಸ್ವಲ್ಪ ಕುದಿಯಾಕೆ ಬಿಟ್ಟಿದ್ದೆ. ಇವಾಗ ಅದು ಹಣ್ಣು ಕುದ್ದತಿ ಅಂದ್ರೆ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾಗೋಂಗೆ ಕುದ್ದಿಂದ ನೆಕ್ಸ್ಟ್ ಅದಕ್ಕೊಂದು ಸ್ವಲ್ಪ ಉಪ್ಪು, ಅರಿಶಿನ, ಬೆಲ್ಲ, ಖಾರ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಬ್ಯಾಳೆ ಸುರುವಾಕತ್ತ ನೋಡ್ರಿ. ಕುದ್ದಂತಹ ಬ್ಯಾಳಿನ ಈಗ ಅದಕ್ಕೆ ಬೇಕಂದಷ್ಟು ನೋಡ್ಕೊಂಡು ನೀರು ಹಾಕಿ ಅದನ್ನು ಸ್ವಲ್ಪ ಕುದಿಯಾಕೆ ಬಿಟ್ಬಿಟ್ರೆ ಸಾರು. ಆಮೇಲೆ ಸೌತೆಕಾಯಿ ವಿತ್ ಹೀರಿಕಾಯಿ ಎರಡು ಪಲ್ಯನೂ ರೆಡಿ ಆಕ್ಕಾವು. ಹಂಗೆ ಇವೆರಡು ಪಲ್ಯನೂ ರೆಡಿ ಆದ ಕೂಡಲೇನ ಪಟ್ನ ಇದನ್ನು ಇಳಿವಿಟ್ಕೊಂಡು ನಾನು ರೊಟ್ಟಿ ಒಂದು ಮಾಡಬೇಕು. ಇಷ್ಟರೊಳಗೆ ಇವನ್ನೆರಡು ಮಾಡುವಷ್ಟೊತ್ತಿಗೆ ಫಸ್ಟಿಗೆ ಅನ್ನಕ್ಕೆ ಇಟ್ಟಿದ್ನೆಲ್ಲ, ಅನ್ನ ರೆಡಿ ಆಗಿತ್ತು ಆಲ್ರೆಡಿ. ಈಗ ಇದಕ್ಕೆ ಎರಡು ಕುದೀಲಿವು. ಕುದ್ದಿಂದ ನೆಕ್ಸ್ಟ್ ನಾನು ಸ್ವಲ್ಪ ರೊಟ್ಟಿ ಒಂದೆರಡು ಮಾಡಿಬಿಡ್ತೇನೆ. ರೊಟ್ಟಿ ಏನು ಜಾಸ್ತಿ ಮಾಡೋಂಗಿಲ್ಲ. ಪ್ರೀತು ನವಿ ಅಂದ್ರೆ ನವಿ ಅವ್ರ ಅಪ್ಪಾಜಿ ಇಬ್ಬರು ಹೊಲಕ್ಕೆ ಹೋಗ್ಯಾರಲ್ಲ, ಅವರಿಬ್ಬರಿಗೆ ಆಗುವಂಗೆ ಮಾಡಿಬಿಡ್ತಾನೆ. ಹಂಗೆ ಬಂದ್ರು ನೋಡಿರಿ ನಮ್ಮ ಮನೆಯವರು. ಇದಕ್ಕೆ ಹೊಲಕ್ಕೆ ಎಣ್ಣೆ ಹೊಡಕ್ಕೆ ಹೋಗಿದ್ರು ಅಂತ ಹೇಳಿದ್ರಲ್ಲ, ಹೀಗಾಗಿ ಇವಾಗ ಬಂದ್ರು. ಬಂದು ಡ್ರೆಸ್ ಚೇಂಜ್ ಮಾಡಕತ್ತಾರ. ಅಂದ್ರೆ ಜಳಕಕ್ಕೆ ನೀರು ಕೊಟ್ಬಿಡು, ನಾನು ಜಳಕ ಮಾಡಿಬಿಡ್ತಾನೆ ಅಂತ ಹೇಳಕತ್ತಿದ್ರು ಅವ್ರು. ಆಯ್ತು ಕುಂದರಿ ಹಂಗಾರ, ನಾನು ಪಟ್ನ ಇದೊಂದು ಸ್ವಲ್ಪ ಸಾರಿನ ನೋಡಿ ನಿಮಗೆ ನೀರು ತೋಡ್ ಕೊಟ್ಬಿಡ್ತಾನೆ, ಆಲ್ರೆಡಿ ನೀರು ಕಾದಾವ ಅಂಥೇಳಿ ನಾನು ಇವನ್ ಪಲ್ಯದ ನೋಡಕತ್ತಿದ್ದೆ. ಪಲ್ಯದ ನೋಡೋ ಅಷ್ಟೊತ್ತಿಗೆನ ಅದು ಪಲ್ಯನೂ ಕುದಿ ಹತ್ತೈತಿ. ಹಂಗೆ ನಾನು ನೀರು ಅವ್ರಿಗೆ ಬಿಸಿನೀರು ಕೊಟ್ಟು ಬಂದು ಜಳಕಕ್ಕೆ ನೀರು ಕೊಟ್ಟು ಬಂದು ರೊಟ್ಟಿನ ಮಾಡೋಕೆ ಹಿಟ್ಟನ್ನ ಸಾಣಿಸ್ಕೊಳಕತ್ತಾನೆ. ಇನ್ನು ಪಟ ಪಟ ಅಂಥೇಳಿ ರೊಟ್ಟಿ ಒಂದು ಮಾಡಿಬಿಡ್ತಾನೆ. ರೊಟ್ಟಿ ಒಂದು ಮಾಡಿಬಿಟ್ನಿ ಅಂದ್ರೆ ಅವ್ರು ಜಳಕ ಮಾಡಿ ಬರೋಷ್ಟಕ್ಕೆ ಬಿಸಿ ಬಿಸಿ ರೊಟ್ಟಿ ರೆಡಿ ಆಕ್ಕವು. ಅಂದ್ರೆ ಅವ್ರಿಗೆ ಊಟಕ್ಕೂ ಸರಿ ಅನಿಸ್ತತಿ. ನಮ್ಮ ನವಿ ದೊಡ್ಡ ಜಳಕ ಮಾಡಲಿಲ್ಲ, ಅವ್ನ ಕಾಲಾಗ ಏನೋ ಮುಳ್ಳು ನಡ್ಸ್ಕೊಂಬಂದಿದ್ದಂತ ಹೊಲದಾಗ, ಹೀಗಾಗಿ ಅವ ಮುಳ್ಳು ತಕ್ಕೊಂತ ಕುಂತ ಲೇಟ್ ಮಾಡ್ಕೊಂಡ ಜಳಕನ. ಫಸ್ಟ್ ಅವ್ರು ಜಳಕ ಮಾಡಿ ಊಟಕ್ಕೆ ಬರ್ತಾರೆ ನೋಡ್ರಿ ಇನ್ನು.
ಬಿಸಿ ಬಿಸಿ ರೊಟ್ಟಿ ಅಂತೂ ರೆಡಿಗೆ ಆಕತ್ತಾವು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಏನು ಬಿಟ್ಟರು ನಾವು ರೊಟ್ಟಿ ಬಿಡೋಂಗಿಲ್ಲ. ಅದ ಹೇಳಿದ್ನಲ್ಲ, ಬೆಳಗ್ಗೆ ತಾಲಿಪಟ್ಟಿ ಮಾಡೇನಿ ಅಂದ್ರೂ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಬೇಕಾತ. ಯಾಕಂದ್ರೆ ಅದ್ರಾಗ ಮನ್ಯಾಗ ಇದ್ದಿದ್ರೆ ಇರಲಿ ಬಿಡು, ಸ್ವಲ್ಪ ಅನ್ನ ಅಷ್ಟು ಮಾಡಿಬಿಡ್ತಾನೆ ಅಂತ ಅನ್ಬೋದಿತ್ತು. ಆದ್ರೆ ಹೊಲಕ್ಕೆ ಹೋಗಿ ಬಂದ್ರಲ್ಲ, ಅವ್ರಿಗೂ ಅದ್ರಾಗ ಕೆಲಸ ಭಾಳ ಆಗಿರ್ತತಿ. ಹೀಗಾಗಿ ಸುಮ್ಮನೆ ಗಾ ಹೊತ್ತಂಗಿಲ್ಲ ಅವ್ರಿಗೆ. ಅಷ್ಟೊಂದು ಅನ್ನ ಗಿನ್ನ ಮಾಡಿಬಿಟ್ರೆ ಹೊಟ್ಟೆ ತುಂಬಂಗಿಲ್ಲ, ಹಸ್ದಿರ್ತಾರಂಥೇಳಿ ರೊಟ್ಟಿನ ಮಾಡಿಬಿಟ್ಟೆ ನೋಡಿರಿ. ನಮ್ಮ ಮನ್ಯಾಗ ಇದು ಇನ್ನೂ ಜಳಕ ಆಗಿಲ್ಲ. ರಾತ್ರಿ ಅವ್ವ ಸ್ವಲ್ಪ ಗಿಣ್ಣದ ಹಾಲು ಕೊಟ್ಟಿದ್ಲು, ಹಿಂಗಾಗಿ ಅದ್ರದ್ದು ಸ್ವಲ್ಪ ಗಿಣ್ಣ ಮಾಡಿಟ್ಟಿದ್ದೆ. ಅದನ್ನ ಒಂದೊಂದು ಪೀಸ್ ತಿನ್ಕೋ ಅಂತ ಅಡ್ಡಾಡತ್ತಾನ ನೋಡಿರಿ ನಮ್ಮ ನಮಿ. ನಮ್ಮ ಮನೆಯವ್ರಿಗೆ ಪಲ್ಯದೆಲ್ಲ ಮುಂದಿಟ್ಟು ನೀವು ತಗೋರಿ ಏನೇನು ಬೇಕಂತ ಹೇಳಿ ಕೊಟ್ಟೆ. ಆದ್ರೆ ಅವರು ಫಸ್ಟ್ ಗಿಣ್ಣ ತಿನ್ನಕತ್ತಾರ. ಬಿಸಿ ಬಿಸಿ ರೊಟ್ಟಿನ ಮಾಡಿಕೊಡತ್ತಾನೆ, ಊಟ ಮಾಡಿಬಿಡ್ರಿ ಅಂಥೇಳಿ ಪಲ್ಯದೆಲ್ಲ ಮುಂದಿಟ್ಟು ನೀವು ಹಚ್ಕೋರಿ, ನಾ ರೊಟ್ಟಿ ಮಾಡಿಕೊಡ್ತೇನೆ ಅಂಥೇಳಿ ಮಾಡಕತ್ತಿದ್ದೆ ನೋಡಿರಿ ನಾನು. ಹಂಗೆ ಇನ್ನೊಂದು ಹೇಳ್ಬೇಕಂತಂದ್ರೆ, ಇವು ಬೆಳಗ್ಗೆ ಮಾಡಿಟ್ಟು ಮಧ್ಯಾಹ್ನ ತಿನ್ನೋಕ್ಕಿಂತನೂ ಆಗ ಬಿಸಿ ರೊಟ್ಟಿ ಮಾಡಿಕೊಟ್ಟಂಗೆ ಬಿಸಿ ಬಿಸಿ ರೊಟ್ಟಿನ ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಅನ್ನಿಸ್ತಾವೆ. ನಾರ್ಮಲಾಗಿ ಒಂದು ರೊಟ್ಟಿ ಎರಡು ರೊಟ್ಟಿ ತಿನ್ನುವಾರು ಇನ್ನೂ ಒಂದು ಎರಡು ಹೆಚ್ಚಿಗೆ ತಿಂತಾರೆ. ಒಂದು ರೊಟ್ಟಿ ಎರಡು ರೊಟ್ಟಿ ತಿನ್ನುವಂಥವ್ರು 3-4 ರೊಟ್ಟಿ ತಿಂತಾರೆ. ಹೀಗಾಗಿ ಆಗ ಜಾಸ್ತಿ ನಾನು ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡೋದು ಜಾಸ್ತಿ ನೋಡಿರಿ. ಹಂಗೆ ಅಪ್ಪನೂ ಬಂದಿದ್ರು, ಅವ್ರು ಕೂಡ ಮಾತಾಡ್ಕೊಂತ ನಮ್ಮ ಮನೆಯವರು ಹೊರಗೆ ಹೋದರು. ಅವ್ರು ಕೂಡ ಊಟಕ್ಕೆ ಕರೆದ್ವಿ, ಅಪ್ಪ ಊಟ ಮಾಡಿ ಬಂದನಂದ್ರೆ ಹೀಗಾಗಿ ಅವ್ರು ಕೂಡ ಮಾತಾಡ್ಕೊತ ಅವರು ಊಟಕ್ಕೆ ಹೋದ್ರು. ಆಮೇಲೆ ನಮ್ಮ ನವೀನು ಊಟ ಮಾಡಿದ. ಲಾಸ್ಟಿಗೆ ನಾನು ಊಟಕ್ಕೆ ಹಸ್ಕೊಂಡು ಕುಂತ ನೋಡಿರಿ. ಬೆಳಗ್ಗಿನ ತಾಲಿಪಟ್ಟಿ ಇನ್ನೊಂದು ಸ್ವಲ್ಪ ಇತ್ತು, ಅನ್ನ ಸಾರು ಅದ್ರ ಕೂಡ ಸ್ವಲ್ಪ ತಾಲಿಪಟ್ಟಿ ಎರಡನ್ನೂ ತೊಗೊಂಡು ಕುಂತಾನಿ. ಆಮೇಲೆ ಅವ್ವ ನಿನ್ನೆ ಗಿಣ್ಣದ ಹಾಲು ಕೊಟ್ಟಿದ್ಲು ಅಂತ ಹೇಳಿದ್ನಲ್ಲ, ಅದ್ರಾಗ ಇನ್ನೂ ಒಂದು ಸ್ವಲ್ಪ ಇದ್ವು. ನಾ ಸ್ವಲ್ಪ ಮಾಡಿ ಸ್ವಲ್ಪ ಹಂಗೆ ಇಟ್ಟಿದ್ದೆ. ಅದ್ರಾಗ ಅದು ಗಟ್ಟಿ ಗಿಣ್ಣ ಆಗುವಂಥದ್ದು. ಫಸ್ಟ್ ಹಾಲು ಕರ ಏನು ಇದು ಆಕಳ ಇಳಿತೈತಲ್ಲ, ಕರನ ಇಳಿದ ಕೂಡಲೇ ಫಸ್ಟಿಗೆನ ಹಾಲು ಕರೀತಾರೆ, ಅದು ಹಾಲು ಅಷ್ಟೇ ಗಟ್ಟಿ ಗಿಣ್ಣ ಆಗುವಂಥದ್ದು. ಹೀಗಾಗಿ ಅವನ್ನ ಕೊಟ್ಟಿದ್ಲು ನನಗೆ ಫಸ್ಟ್. ನನಗೆ ಗಟ್ಟಿ ಗಿಣ್ಣ ಅಂದ್ರೆ ಗಿಣ್ಣನ ಬರೀ ಗಟ್ಟಿ ಗಿಣ್ಣ ಅಂತ ಅಷ್ಟೇ ಅಲ್ಲ, ಗಿಣ್ಣ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಫೇವ್ರೇಟ್. ಹೀಗಾಗಿ ಫಸ್ಟ್ ನನಗೆ ಕೊಡ್ತಾರೆ ಅವರು. ಆಮೇಲೆ ನಾನು ಇದಕ್ಕೆ ಅವನ್ನ ಇನ್ನೊಂದು ಸ್ವಲ್ಪ ಹಾಲು ಉಳಿಸಿದ್ದೆ ಅವನ್ನ, ಅದನ್ನು ಸ್ವಲ್ಪ ಗಿಣ್ಣ ಮಾಡಿದ್ರೆ ಆತು ಇವತ್ತು ಅಂಥೇಳಿ ಈಗ ಅದಕ್ಕೆ ಬೆಲ್ಲನ ಕರಗಿಸೇನಿ ನೋಡಿರಿ. ಇಷ್ಟು ಹಾಲು ಅದಾವು, ಒಂದು ಅರ್ಧ ಲೀಟ್ರ್ನಷ್ಟು ಅದಾವು ಹಾಲು. ಯಾವ ನಮೂನಿ ಎಷ್ಟು ಗಟ್ಟಿ ಇರ್ತದೆ ನೋಡಿರಿ ಅವು ಹಾಲು. ಗಿಣ್ಣದ ಹಾಲು ಫಸ್ಟ್ ಹಿಂಡಿದ್ವು, ಅದನ್ನ ಫ್ರಿಜ್ನಾಗ ಇಟ್ಟಿದ್ದೆ. ಈಗ ಸ್ವಲ್ಪ ಬೆಲ್ಲನ ಕರಗಿಸೇನಿ. ಅದನ್ನು ಬೆಲ್ಲ ನೋಡ್ಕೊಂಡು ಅದಕ್ಕೆ ಎಷ್ಟು ಆಗ್ಬೇಕು ಅಷ್ಟು, ಎಷ್ಟು ಆಕತ್ತಲ್ಲ ಅಷ್ಟು ನೋಡ್ಕೊಂಡು ಹಾಕ್ಬೇಕು. ನಾವೊಂದು ಲೋಟ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟು ಇತ್ತು, ಅದನ್ನು ಹಾಕಿ ಕರಗಿಸೇನಿ. ಅಂದ್ರೆ ಬೆಲ್ಲನ ಹಾಕಿ ಡೈರೆಕ್ಟಾಗಿ ಕರಗಿಸ್ಬೋದು, ಕರಗಿಸೋಕೆ ಸ್ವಲ್ಪ ಟೈಮ್ ಹಿಡಿತೈತೆ ಅನ್ನೋದಕ್ಕೆ ಅಂದ್ರೆ ಡೈರೆಕ್ಟಾಗಿ ಹಾಲ್ನಾಗ ಹಾಕಿ ಕರಗಿಸಿ ಆಮೇಲೆ ಈಗ ಗಟ್ಟಿ ಮಾಡಕ್ಕೆ ಇಡ್ಬೋದು. ಸ್ವಲ್ಪ ಟೈಮ್ ಹಿಡಿತೈತೆ, ಭಾಳ ತಕತೆ ಅನ್ನೋದಕ್ಕೆ ನಾನು ಮೊದ್ಲು ಅವೆಲ್ಲ ಕರಗಿಸಿ ಅದಕ್ಕೆ ಹಾಲು ಹಾಕಿ ಕಲಸ್ತಾ ಮಿಕ್ಸ್ ಮಾಡಿಬಿಡ್ತೀನಿ. ಆಮೇಲೆ ಒಂದು ಹಿಂಗೆ ಒಂದು ದಬ್ರಿ ಒಳಗೆ ಅಥವಾ ಏನೋ ಒಂದು ಇದ್ರಾಗ ನೀರು ಕಾಸಕ್ಕೆ ಇಡ್ಬೇಕು. ನೀರು ಕಾಸಕ್ಕಿಟ್ಟು ಅದು ಕುದಿಯೋ ಹೊತ್ನ್ಯಾಗ ಇದೇನು ಹಾಲು ಬೆಲ್ಲ ಎರಡೂ ಮಿಶ್ರಣ ಇರ್ತೈತಲ್ಲ, ಎರಡೂ ಮಿಕ್ಸ್ ಮಾಡಿ ಅದ್ರಾಗ ಡೈರೆಕ್ಟ್ ದಬ್ರಿನ ಇಟ್ಬಿಡ್ಬೇಕು. ದಬ್ರಿ ಇಟ್ಟಾಗ ಏನಾಕತ್ತಪ್ಪ ಅಂತಂದ್ರೆ ಅದು ಅಲ್ಲೇ ಗಟ್ಟಿ ಗಿಣ್ಣ ಆಗುವಂಥದ್ದು ಅಲ್ಲೇ ಗಟ್ಟಿಗೆ ಉಳಿದು ಬಿಡತ್ತೆ. ನಾವು ಚಮಚ ತೊಗೊಂಡು ಆಡಿಸ್ಬಾರ್ದು ಅದಕ್ಕೆ, ಇಲ್ಲಾಂದ್ರೆ ಸರಿ ಬರೋಂಗಿಲ್ಲ. ಅದೊಂಥರ ಏನೋ ನವಣಕ್ಕಿ ಇದ್ರ ಥರ ಹಲ್ವಾ ಥರ ಕಾಣ್ಸಾತ್ ಬರ್ತೈತಿ. ಹೀಗಾಗಿ ನಾನು ಮಾಡತ್ತಿದ್ದು ಗಟ್ಟಿ ಗಿಣ್ಣ ಅಲ್ಲ, ಹೀಗಾಗಿ ಫಸ್ಟ್ ಅದನ್ನು ನೀರು ಕಾಸಕ್ಕಿಟ್ಟೆ ಒಂದು ಇದ್ರಾಗ ಬಾಳ್ಗೆ ಒಳಗೆ. ಈ ದಬ್ರಿ ಏನು ಈಗ ಹಾಲನ್ನ ಬೆಲ್ಲನ ಮಿಕ್ಸ್ ಮಾಡಿದ್ನಲ್ಲ, ಇದಕ್ಕೆ ಸ್ವಲ್ಪ ಏಲಕ್ಕಿ ಆಮೇಲೆ ಲವಂಗದ ಪುಡಿ ಎರಡನ್ನೂ ಹಾಕಿ ಚಲೋತ್ನಂಗೆ ಎರಡು ಬೆಲ್ಲ ಹಾಲು ಏಲಕ್ಕಿ ಲವಂಗ ಎಲ್ಲನೂ ಮಿಕ್ಸ್ ಆಗುವಂಗೆ ಚಲೋತ್ನಂಗೆ ಇಲ್ಲೇ ಕರಗಿಸಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಾನು ಈ ಬಾಳ್ಗ್ಯಾಗ ನೀರು ಇಟ್ಕೊಂಡಲ್ಲ ಅದ್ರಾಗ ಇಡ್ತಾನೆ. ಇದನ್ನು ಒಂದು ಗಂಗಾಳಕ್ಕೆ ಹಾಕಿನೂ ಇಡ್ಬೋದು, ಇಲ್ಲ ನಾನು ಈ ಥರ ದಬ್ರಿ ಒಳಗೂ ಇಡ್ಬೋದು. ಅದ್ರಾಗ ಹಾಲು ಜಾಸ್ತಿ ಇರಲಿಲ್ಲಲ್ಲ, ಒಂದು ಅರ್ಧ ಲೀಟ್ರ್ನಷ್ಟು ಅಷ್ಟೇ ಇತ್ತು. ಹೀಗಾಗಿ ನಾನು ದಬ್ರಿ ಒಳಗೆ ಇಡಾಕತ್ತಾನಿ. ಸ್ವಲ್ಪ ಹಾಲು ಭಾಳ ಇದ್ವು ಅಂದ್ರೆ ಗಂಗಾಳಕ್ಕೆ ಹಾಕಿಟ್ರೆ ಚೌಕಾಗಿ ಚೌಕಾಗಿ ಒಂಥರ ಬರ್ಫಿ ಟೈಪ್ ಹೊಳ್ಕಿ ಕಟ್ ಮಾಡೋಕೆ ಗಾವಕತಿ. ಆಮೇಲೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಗಿಣ್ಣದ ರೆಸಿಪಿನ. ನಾವು ಸಿಂಪಲಾಗಿ ಈ ರೀತಿ ಮಾಡ್ತಾನೆ ನೋಡಿರಿ. ಇವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಲವಂಗದ ಪುಡಿ ಹಾಕಿದೆ, ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ತಾನೆ. ಆಮೇಲೆ ನಾವು ಮಾಡುವಂಥ ಗಿಣ್ಣದ ರೆಸಿಪಿ ಏನೈತಿಲ್ಲ, ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಇದಕ್ಕೆ ಸುಮ್ಮನೆ ಅದು ಅಂದ್ರೆ ಅವ್ರವ್ರ ರೀತಿ ಅಂದ್ರೆ ಅವ್ರು ಬೇರೆಯವ್ರು ಮಾಡೋ ಮೆಥಡ್ ಇದು ಅಂತಲ್ಲ, ಅವ್ರಿಗೆ ಅನುಕೂಲವಾದಂಥ ಅವ್ರು ಅಥವಾ ಅವ್ರ ಕಡೆ ಯಾವ ರೀತಿ ಮಾಡ್ತಾರಲ್ಲ ಆ ರೀತಿ ಅವ್ರು ಮಾಡ್ತಿರ್ತಾರೆ. ನಮ್ಮ ಕಡೆ ಈ ರೀತಿ ಸಿಂಪಲಾಗಿ ಮಾಡ್ತಾರೆ. ಸಿಂಪಲಾಗಿ ಮಾಡಿದ್ರೂ ಸೂಪರ್ ಟೇಸ್ಟ್ ಇರ್ತೈತಿ ಇದು ಗಿಣ್ಣ. ಗಟ್ಟಿ ಗಿಣ್ಣದ ರೆಸಿಪಿ ಇವತ್ತು ನೋಡಾತಿರಲ್ಲ, ನೀವೇ ನೋಡುವಂತ್ರಿ ಯಾವ ರೀತಿ ಆಗಿರ್ತತಿ ಅನ್ನುವಂಥದ್ದನ್ನು. ಈಗ ಇದನ್ನು ರೆಡಿ ಅಂತೂ ಆತು ಹಾಲು ಬೆಲ್ಲದ ಮಿಶ್ರಣ. ಇನ್ನು ಕುದ್ಸಾಕಂಥೇಳಿ ಈ ಬಾಳ್ಗೆ ಒಳಗೆ ಇಟ್ಬಿಡ್ತಾನೆ. ನೀರು ಹೆಂಗಿದ್ರು ಅವು ಕುದಿಯಾಕತ್ತಾವು. ಇಲ್ಲೇ ನೋಡ್ಬೋದು. ಈಗ ನಾನು ಈ ಬಾಳ್ಗೆ ನೀರು ಕಾಸಕ್ಕೆ ಇಟ್ಟಿದ್ನಲ್ಲ, ಅದು ನೀರು ಕುದಿ ಬಂದವು. ಈಗ ಇದಕ್ಕೆ ಒಂದು ಕಲ್ಲಂಥದ್ದು ಇಡ್ತಾನೆ. ಯಾಕಂತಂದ್ರೆ ಇದು ನೀರು ಬಿಟ್ಟು ಸ್ವಲ್ಪ ಅಂತರ ಆಗಲಿ ಅನ್ನೋದಕ್ಕೆ, ಆದ್ರೆ ಅದು ಸ್ವಲ್ಪ ಜಾಸ್ತಿ ಅಂತರ ಆಯ್ತು ಅಂತ ನನಗನ್ನಿಸ್ತು. ಅದ್ರ ಸಲುವಾಗಿ ಬೇಡ ಅಂಥೇಳಿ ಇದ್ರಾಗ ಕರೆಕ್ಟ್ ಆಕತಿ ಅಂಥೇಳಿ ವಾಪಸ್ ಅದನ್ನು ಕಲ್ಲು ತೆಗೆದು ಡೈರೆಕ್ಟಾಗಿ ನೀರೊಳಗೆ ಇಟ್ಟನಿ. ಇದು ಜಾಸ್ತಿ ಅದೇನು ನೀರು ಕುದೀತಿರ್ತದಲ್ಲ, ಅದ್ರ ಉಗಿ ಅಂದ್ರೆ ಹವೆ ಅಂತೀರಿ ನೋಡ್ರಿ ನೀವು, ನಾವು ಉಗ ಅಂತೇವಿ. ಆ ಹವೆಗೆನ ಅದು ಬೆಂದ್ಕೊಂಡ್ಬಿಡ್ತತಿ. ಗಟ್ಟಿ ಹಾಲು ಅಲ್ಲೇ ಗಟ್ಟಿಯಾಗಿ ಬಿಡ್ತೈತೆ ಅದು ಗಿಣ್ಣ. ಈ ಒಂದು 5ರಿಂದ 6 ನಿಮಿಷ ಅಷ್ಟೇ, ಭಾಳ ಬೇಕಾಗಿಲ್ಲ. ಒಂದು 5 ನಿಮಿಷ 6 ನಿಮಿಷ ಇಷ್ಟ ಬಿಟ್ವಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಗಿಣ್ಣ ರೆಡಿ ಆಕತಿ. ಮ್ಯಾಲೆ ಸ್ವಲ್ಪ ಉಗ ಜಾಸ್ತಿ ಅಂದ್ರೆ ಉಗ ಹೊರಗೆ ಬರಬಾರ್ದು ಅಂಥೇಳಿ ಮ್ಯಾಲೆ ಕಲ್ಲು ಹೇರಿಟ್ಟೆ ನಾನು. ಈ ರೀತಿ ನೋಡ್ಬೋದು. ಈ ಮ್ಯಾಲಕ್ಕೆ ಒಂದು ಕುಟ್ಟೋದು ಕಲ್ಲಿಟ್ಟನಿ. ಆಮೇಲೆ ಕೆಳಗೆ ನೀರು ಕುದಿಯಾಕತ್ತೈತಿ ತುಂಬ. ಅಷ್ಟ ಹಾಲೂ ಅದಾವ ಅವು. ಕರೆಕ್ಟಾಗಿ ಇದೊಂದು 5 ನಿಮಿಷ ಬೆಂದ್ಕೊಂಬಿಡಲಿ. ಬೆಂದ್ಕೊಂಡಾಗಿಂದ ಇದು ಆರ್ಬೇಕು. ಬಿಸಿ ಬಿಸಿ ತಿನ್ನೋಕಂತೂ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ. ಪೂರ್ತಿ ಕಂಪ್ಲೀಟಾಗಿ ತಣ್ಣಗಾಗಿಂದ ಇದು ತಿನ್ನಾಕ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಇದು ಪೂರ್ತಿ ಕುದ್ದು ತಣ್ಣಗಾಗಲಿ, ಆಮೇಲೆ ಹೆಂಗಾಗೈತಿ ಅಂಥೇಳಿ ನೋಡೋಣಂತ. ನೋಡ್ಬೋದು, ನಾ ಆಲ್ಮೋಸ್ಟ್ ಸಂಜೆ ಅಡುಗೆ ಮುಗಿಸಿದೆ. ಸಂಜೆ ಅಡುಗೆ ಮುಗಿಸಿ ಅಂದರೆ ಚಪಾತಿ ಮಾಡಿದ್ದೆ ರಾತ್ರಿ. ಈಗ ಇವಾಗ ಚಪಾತಿ ಮಾಡಿದ್ದೆ, ಅದೆಲ್ಲ ಮುಗಿದಿಂದ ಇದು ಯಾವ ರೀತಿ ಆಗೈತೆ ಅಂಥೇಳಿ ನೋಡೋಣಂತ. ಇದನ್ನ ಇಷ್ಟ ಕೈ ಬಿಟ್ಬಿಟ್ಟಿದ್ದೆ, ಅದು ಹೆಂಗಾಗೈತೆ ಅಲ್ಲೇ ಆರ್ಕೊಂಡು ಅಲ್ಲೇ ಇದು ಆಗಲಿ ಅಂಥೇಳಿ. ನೋಡ್ಬೋದು ಎಷ್ಟೊಂದು ಗಟ್ಟಿ ಆಗೈತೆ, ಎಲ್ಲಿ ಅಳಗಾಡುವಲ್ ಸಹಿತ ಅಷ್ಟೊಂದು ಗಟ್ಟಿ ಆಗೈತೆ ನೋಡಿರಿ. ಎಷ್ಟೊಂದು ಮಸ್ತ್ ಕಾಣಕತ್ತೈತಲ್ಲ ಗಟ್ಟಿ ಗಿಣ್ಣ. ಈಗ ಇದನ್ನು ಒಂದು ಚಾಕು ಅಥವಾ ಏನಾರ ಒಂದು ಇದ್ರಲ್ಲಿನ ಕಟ್ ಮಾಡಿಬಿಡ್ಬೇಕು. ನೋಡ್ಬೋದು, ಎಲ್ಲಾರ ಹಸಿ ಉಳ್ದತನ ಅಂತ ನೋಡಿದ್ರೆ ಏನು ಹಸಿ ಉಳ್ದಿರಂಗಿಲ್ಲ.
ಪರ್ಫೆಕ್ಟ್ ಆಗಿರುವಂಥ ಗಿಣ್ಣದ ರೆಸಿಪಿ ಮಾತ್ರ ಮಸ್ತ್ ಅಂದ್ರೆ ಮಸ್ತಾಗಿತ್ತು, ಟೇಸ್ಟು ಹಂಗೆ ಇತ್ತು. ಹಾಂ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡತ್ತೇನೆ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತೇಳಿ ಅಂದ್ಕೊಂಡನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching, bye.